Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಕೆಸಿಎ ಅನುಮತಿ ಪಡೆದು ಸುಮಾರು ಆರು ವರ್ಷದಿಂದ ಬಿ.ಡಿ ಕೆ ಸ್ಪೋರ್ಟ್ಸ್ ಫೌಂಡೇಶನ್ ಹುಬ್ಬಳ್ಳಿ ವತಿಯಿಂದ H P L ಜೂನಿಯರ್ಸ್ ಕ್ರಿಕೆಟ್ ಟೂರ್ನಮೆಂಟ್ ಹಮ್ಮಿಕೊಂಡಿದ್ದು, ಯುವ ಪ್ರತಿಭೆಗಳಿಗೆ ಉತ್ತಮ ವೇದಿಕೆ ಆಗಿದ್ದು, ಇದರಲ್ಲಿ ಜೈ ಭೀಮ್ ಚಾಲೆಂಜರ್ಸ್ ಧಾರವಾಡ ತಂಡಕ್ಕೆ ಅನುಮತಿ ನೀಡಿರುವುದಕ್ಕೆ ಅವರಿಗೆ ಧನ್ಯವಾದಗಳನ್ನ ಸತೀಶ್ ಸರ್ಜಾಪುರ್, ಅಧ್ಯಕ್ಷರು, ಸರ್ವೋದಯ ಟ್ರಸ್ಟ್, ಸ್ಫೂರ್ತಿ ಧಾಮ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮ, ಸಿದ್ದೇಶ್ವರನಗರ, ಲಕ್ಕಮನಹಳ್ಳಿ, ಧಾರವಾಡ ತಿಳಿಸಿದ್ದಾರೆ.
ನಮಸ್ಕಾರ ಎಲ್ಲರಿಗೂ, ಜೈ ಭೀಮ್ ವಂದನೆಗಳು. ಸುಮಾರು ಆರು ವರ್ಷದಿಂದ ಬಿ ಡಿ ಕೆ ಸ್ಪೋರ್ಟ್ಸ್ ಫೌಂಡೇಶನ್ ಹುಬ್ಳಿ ಅವರು ಕೆ ಎಸ್ ಎ ಇದರಲ್ಲಿ ಪರ್ಮಿಷನ್ ತೊಗೊಂಡು ಎಲ್ಲ ಜೂನಿಯರ್ಸ್ ಜೂನಿಯರ್ಸ್ ಮತ್ತು ಸೀನಿಯರ್ಸ್ಗಳಿಗೆ ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಆಗಿ ಈ ಟೂರ್ನಮೆಂಟನ್ನೆಲ್ಲ ಮಾಡ್ತಾ ಇದ್ದಾರೆ. ಅದರಲ್ಲಿ ಅಮಿತ್ ಸರ್, ಆಮೇಲೆ ಶೇಖ್ ಸರ್ ಇವರೆಲ್ಲ ಸೇರಿ ನಾನು ಅಲ್ಲಿ ಹೋಗಿ ನಾ ಮೀಟ್ ಆದಾಗ ಅವರು, ಇಲ್ರಿ, ನಾನು ಧಾರವಾಡದಿಂದ ಒಂದು ಟೀಮ್ ತಗೋತೀನಿ, ನಮಗೂ ಯುವ ಪ್ರತಿಭೆಗಳಿಗೆ ಒಂದು ಅನುಕೂಲ ಆಗುತ್ತೆ, ನೀವು ಒಂದು ಸಹಾಯ ಮಾಡಿಕೊಡ್ರಿ ಅಂದಾಗ ನಮ್ಗೆ ಅವರ ಒಂದು ಟೀಮನ್ನು ನಮ್ಗೆ ಅಲ್ಲಿ ಪರ್ಮಿಷನ್ ಕೊಟ್ರೆ ಅವ್ರಿಗೆ ನಾನು ತುಂಬ ಹೃದಯದಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ ಸಲ್ಲಿಸ್ತೀನಿ. ಈ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ನಾನು ಜೈ ಭೀಮ್ ಚಾಲೆಂಜರ್ಸ್ ಧಾರವಾಡ ಅಂತ ಒಂದು ಟೀಮನ್ನು ಅದರಲ್ಲಿ ನಾ ಪರ್ಚೇಸ್ ಮಾಡಿದ್ದೀನಿ. ಇದೇ ವಿಷಯವಾಗಿ ನಾನು ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೆ, ನಮ್ಮ ಮುಖಂಡರುಗಳಿಗೆ ನಾನು ಮಾತಾಡಿದಾಗ ಎಂ ಅರವಿಂದ್ ಸಾಹೇಬರು ಹಾಗೂ ನಮ್ಮ ಗುರುನಾಥ್ ಹುಳ್ಳಿಕಾಸಿ ಸಾಹೇಬರು, ಆಮ್ಯಾಗ ನಮ್ಮ ಆನೆಗುಂದಿ ಸಾಹೇಬರು ಎಲ್ಲರಿಗೂ ನಾವು ಕೇಳಿದಾಗ ಅವರು ಎಲ್ಲರೂ ಆಯ್ತು ನೀ ಮಾಡಂತಂತೇಳಿ ಅವರು ನಮಗೆಲ್ಲ ಪ್ರೋತ್ಸಾಹ ಮಾಡಿದರು. ಅದರಲ್ಲಿ ನಮ್ಮ ಆ, ಪರಮೇಶ್ ಕಾಳೆ ಅವರು, ಆಮೇಲೆ ಶಂಕರ್ ಮುಗುಳಿ ಅವರು, ಆಮೇಲೆ ನಮ್ಮ ಕೃಷ್ಣ ಗುಂಗೋಳವರು, ಆನಂದ್ ಕೊನ್ನೂರು, ಆಮೇಲೆ ನಮ್ಮ ರಾಜಶೇಖರ ಕೋಟೆನವ್ರವರು ಎಲ್ಲರೂ ಸಹ ನನಗೆ ಪ್ರೋತ್ಸಾಹ ಮಾಡಿದ್ರೆ ಅವ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈಗ ಈ ಹತ್ತು ಹತ್ತೊಂಬತ್ತನೇ ತಾರೀಕಿಂದ ಕೆ ಎಸ್ ಎ ಗ್ರೌಂಡಲ್ಲಿ ಈ ಟೂರ್ನಮೆಂಟ್ ಸ್ಟಾರ್ಟ್ ಆಗುತ್ತೆ. ಇದು ಪೂರಾ ಲೈವಲ್ಲಿ ಬರುತ್ತೆ. ಈಗ ನಮ್ಮ ಮಕ್ಕಳನ್ನ ನಾವು ಮ- ಈಗ ಮೊದಲ I P L ಅದೆಲ್ಲ ನಡೀತಿತ್ತು, ಅದನ್ನೆಲ್ಲ ನಾವು ಟಿ ವಿಯಲ್ಲಿ ಕುತ್ಕೊಂಡು ನೋಡ್ತಿದ್ವಿ. ಇವತ್ತು ನಮ್ಮ ಮಕ್ಕಳು ಅದನ್ನ ಟಿ ವಿಯಲ್ಲಿ ನಾವು ಕುತ್ಕೊಂಡು ನೋಡುವಂತ ನಮ್ಗೆ ಇದು ಅವಕಾಶ ಕಲ್ಪಿಸಿಕೊಟ್ಟಾರ. ಅದು ಯೂಟ್ಯೂಬ್ ಇದರಲ್ಲಿ ಬರುತ್ತೆ. ಅದನ್ನೆಲ್ಲ ಲಿಂಕ್ಗಳನ್ನ ಈ ಮಾಧ್ಯಮ ಮುಖಾಂತರ ಎಲ್ಲ ಅದನ್ನ ಕಳಿಸೋ ವ್ಯವಸ್ಥೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನನ್ನ ಹೆಸರು ಸತೀಶ್ ಸರ್ಜಾಪುರ್ ಅಂತ. ನಾನೊಂದು ಸರ್ವೋದಯ ಟ್ರಸ್ಟ್ ಅಂತ ಮಾಡಿ ಒಂದು ಸ್ಫೂರ್ತಿಧಾಮ ವೃದ್ಧಾಶ್ರಮನ ನಾನು ನಡೆಸ್ತಾ ಇದ್ದೀನಿ. ಎಲ್ಲರೂ ನನ್ಗೆ, ನನ್ನ ಫ್ರೆಂಡ್ಸ್ ಆಯ್ತು, ಎಲ್ಲರೂ ನನಗೆ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಏಪ್ರಿಲ್ ಹತ್ತೊಂಬತ್ತರಿಂದ ಏಪ್ರಿಲ್ ಇಪ್ಪತ್ತೈದರವರೆಗೆ ನಡೆಯುವ ಟೂರ್ನಮೆಂಟ್ನ ನೇರ ಪ್ರಸಾರ ವೀಕ್ಷಿಸಲು ಅನುವು ಮಾಡಿಕೊಡಲಾಗಿದೆ. ಇದಕ್ಕೆ ಪ್ರೋತ್ಸಾಹಿಸಿದ ಗೆಳೆಯರಿಗೆ, ಹಿರಿಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.